ಯಾಕ ಯಾಕ ಅಲ್ಲ ಅಕ್ಕ, ಅವರು ಸ್ವಾಮಿಯರು ಏನೋ ಹೇಳಿದ್ರಲ್ಲ, ಸ್ವಾಮಿಯರದು ನಾ ಮಂತ್ರವಾದಿ, ಹಿಂಗ ಹಿಂಗ ಬಿಲಿ ಬಿಲಿ ಒದ್ದಾಡಿ ಸಾಯ್ತಾಳ, ಹಂಗಾಗತ್ತ ಹಿಂಗಾಗತ್ತ ಅಂತ. ಅಲ್ಲ, ಇಲ್ಲಿ ನೀವು ತರೋ ಅದು ಪುಡಿ ಅದೇನು ಹಾಕಿ ಕೊಡಕತ್ತಿರ ಇಲ್ಲ ಮತ್ತೆ? ಅಲ್ಲ, ಕೊಟ್ಟಿದ್ರ ಇಷ್ಟೊತ್ತಿಗೆ ಆಕಿಗೆ ಏನಾರ ಆಗ್ಬೇಕಾಗಿತ್ತು. ಹ್ಮ್, ಇಲ್ಲಿಗೀಗ ಒಂದು ನಾಲ್ಕೈದು ನಾಲ್ಕೈದು ದಿವಸ ಏನು ಎಂಟು ದಿವಸ ಹಾಕುವಂತ ತಿರುಗಿ. ಅಲ್ಲ, ಏನೂ ಹಾಕೊಲ್ತಲ್ಲ.
ಹ್ಮ್ ಅದನ್ನ ಮಾತಾಡಕತ್ತಿದ್ ನೋಡು, ಈಕಿ ಚಂದಾಗಿ ಚಲೋತ್ನಿಗೆ ಬಾ ಅಷ್ಟು ಹಾಕಿ ಕೊಡಕತ್ತಾಳ ಇಲ್ಲ, ಅದ ಗೊತ್ತಾಗಲ್ದು. ಏ ಅಕ್ಕ ಎಣ್ಣ, ನಿಜವಾಗೂ ನಾನು ದಿನ ದಿನಕ್ಕ ದಿನ ದಿನಕ್ಕ ಸ್ವಲ್ಪ ಜಾಸ್ತಿ ಜಾಸ್ತಿನ ಹಾಕಿ ಕೊಡಕತ್ತೀನಿ. ಫಸ್ಟ್ ಫಸ್ಟ್ ಒಂದು ತಟ್ಟಗೆ ಹಾಕಿದ್ನ್ಯಾ ಗೊತ್ತಾಗ್ಬಾರ್ದು ಆಕಿಗೆ ಅಂತೇಳಿ ಇತ್ತಿತ್ತಾಗ ಇತ್ತಿತ್ತಾಗ ಭಾಳನ ಹಾಕಿ ಕೊಡಕತ್ತೀನಿ, ಜಲ್ದಿ ನಿಗರ್ಕೊಂಡು ಹೋಗ್ಲತ್ತಾಗ ಅಂತೇಳಿ. ಆದ್ರೂ ಏನಾಗವಲ್ತಕ್ಕಿಗೆ, ಅದು ನನಗೆ ಆಶ್ಚರ್ಯ. ಅಲ್ಲ ಮತ್ತು ನಾನು ಮುಂದೆ ನಿಂತ್ಕೊಂಡು ತಿನ್ನಿಸ್ತೀನಿ, ಎಲ್ಲರೂ ಇಟ್ಟಿಡ್ತಾಳೋ ಇಲ್ಲ ಮರ್ತು ಇಡ್ತಾಳೋ ಇಲ್ಲ ತಿಂತಾಳೋ ಇಲ್ಲ ಇಲ್ಲ ಯಾರ್ಯಾರು ಕೊಡ್ತಾಳೋ ಏನು ಮಾಡ್ತಾಳೋ ಯಾಕೆ ಬೇಕಂತೇಳಿ ಮುಂದೆ ನಿಂತ್ಕೊಂಡು ತಿನ್ನಿಸ್ತೀನಿ. ಅಣ್ಣ ಸುಳ್ಳಲ್ಲ ಬೇಕಿರ ನೀನು ನಾಳೆ ನೋಡ್ಬೇಕಿರ ಕದ್ದು ಪೂರ್ತಿ ಖಾಲಿ ಆಗೋವರೆಗೂ ಬಿಡಂಗಿಲ್ಲ ನಾನು ಆಕೀಗ, ಹಂಗೆ ತಿನ್ನಿಸ್ತೀನಿ. ಅಂದ್ರೂ ಏನು ಕೆಲಸನ ಆಗೋಲ್ತು. ಅಲ್ಲ ಈಕೇನು ಮನುಷ್ಯ ಹೇಳೋದಲ್ಲ ಏನು ದೆವ್ಗಿ ಹೋದಳ, ನಾವು ಏನಾರ ಈಕಿನ ದೆವ್ವಂತ ಮನೆಗೆ ಇಟ್ಕೊಂಡಿವೆ, ಅದಕ್ಕೆ ಈಕಿಗೇನು ಆಗೋಲ್ತ ಏನು ಯಾರಿಗೆ ಗೊತ್ತು. ಅಯ್ಯ ಅದ್ಯಾ ದೆವ್ವ ಮೂಳ ಅದಕ್ಕೇನ, ಆದ್ರೆ ಏನೋ ಆಗವಲ್ತಂತಿದ್ದಿ. ಈಕಿ ಅಕ್ಕನು ಅವಾಗ ಏನೇನ ಮಾಡಿಸಿ ಮಾಡಿಸಿ ತಂತಂದಕ್ಕಿ ಕೊನೆಗೆ ಒಂದು ಒಂದು ಚೀಲ ಗೊಬ್ಬರ ಚೀಲದ ತುಂಬಷ್ಟಿದ್ವು ಅವು, ತಾಯ್ತ ತಗಡು ಅದು ಇದು ಒಂದು ಸುಡುಗಾಡ್ ಸೊಂಟಿ ಕಂಬೆಲ್ಲ, ಅದನ್ನು ಏನೂ ಆಗ್ಲಿಲ್ಲ. ನನಗೆ ಯಾಕೆ ಇದನ್ನು ಏನೋ ಕೆಲಸ ಮಾಡ್ತೈತೆ ಇಲ್ಲಿ ಬಿಡವ, ಯಾಕಂದ್ರೆ ಅಷ್ಟಕ್ಕೊಂದ ತಂದಿಟ್ರು ಏನೂ ಆಗ್ಲಿಲ್ಲ. ಇವ್ರೇನ ಕಲಿಸಿ ತಿನ್ಸಾತೀನಿ ಅಂತಾರ, ಯಾಕಾಗಲ್ತ ಏನ ಏನಾಗುತ್ತಾ ಇಲ್ಲ. ಅಯ್ಯ ಅವಾಗ ಕೊಟ್ಟದ್ದು ಸಣ್ಣ ಸಣ್ಣ ಮಾಂತ್ರಿಕವಾದ್ರಿಗೂ ಅವು ಯಾವ ಅಂತಾರಲ್ಲ ಅವರು, ಆದ್ರೆ ಈ ಕೊಟ್ಟತ ದೊಡ್ಡ ಮಂತ್ರವಾದಿ. ಅಣ್ಣನ್ನ ಕೇಳಲ್ಲಿ ಹೆಂಗಿತ್ತು, ಅಣ್ಣನ ಪತ್ರ ಬಿಟ್ಟು ಹೋಗಿದ್ದ. ನಾನು ಇದು ಅಷ್ಟು ಧೈರ್ಯ ಮಾಡಿ ಹೆಂಗೆ ಮಾಡಿ ಇಸ್ಕೊಂಬಂದಿನಿ, ಸಾಧ್ಯ ಇಲ್ಲದ ಮಾತು ಆಗ್ಲಾರ್ದಂಗ ಆಗತ್ತ ಆಗತ್ತ. ಸ್ವಲ್ಪ ತಾಳ್ಮೆ ತಗೋರಿ, ಅದು ಬಹುಶಃ ಸಣ್ಣ ಒಳ ಕೆಲಸ ಮಾಡ್ತಿರ್ತೈತಿ, ನಮಗೆ ಹೆಂಗೆ ಗೊತ್ತಾಗತ್ತೆ. ಒಳ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಇನ್ಮ್ಯಾಗ ಶುರು ಆಗತ್ತೆ ನೋಡು. ಈಗ ಒಂದು ವಾರ ತಂತೀಯ, ಈ ಒಂದು ವಾರ ಸ್ವಲ್ಪ ಮೈ ಎಲ್ಲ ಅವಶ್ಯಕತೆ ಒಳಗ, ಆಮೇಲೆ ಈಗ ಆಕಿ ಜಗ್ಗಿ ತ್ರಾಸ ಆಗ್ತೈತಿ ಇನ್ಮೇಲೆ ನೋಡ್ಬೇಕಿದ್ರೆ ಹಾಗೆ ಆಗತ್ತ ಪಕ್ಕ. ಹಂಗಾದ್ರೆ ನಾಳೆ ತಟಕ್ ಜಾಸ್ತಿನ ಹಾಕ್ತೀನಿ ಇನ್ನೂ ಒಂಚೂರು, ಜಲ್ ಜಲ್ದಿ ಹೋಗಲ್ತಕ್ಕ ಹೆಂಗಾರ ಮಾಡಿ ಇನ್ನ ಜಲ್ ಜಲ್ದಿ ಹಂಗಂಗ ಹೆಂಗಂಗ ಹೋಗ್ಲತ್ತ ನೀನ ತಿನ್ನೋ ತಿನ್ನಿಸ್ತೀನಿ ಆಕಿ.
ಹ್ಞೂ ಒಟ್ಟು ಏನು ಮಾಡ್ತೀರಿ ಗೊತ್ತಿಲ್ಲ, ಒಟ್ಟೆ ಭಾಳಷ್ಟು ತಿನ್ನಿಸಿ ಅಕ್ಕಿಗೆ ನೋಡ, ಭಾಳಷ್ಟು ಬದುಕಬಾರ್ದು ಆಕಿ ಜಲ್ದಿ ಯಾವಾಗ ನಿಗರ್ಕೊಂಡು ಹೋಗ್ಕೊಳ ಅಂತ ನಾನು ಕಾಯಕತ್ತೀನಿ. ಮೊದಲ ಕೆಲಸ ಮಾಡ್ರಿ.
ಅಲ್ಲಿ ಅಣ್ಣನ ಮುಂದನ ಹಂಗ ಆಕಿ ಹಿಂದಾಗಿಲ್ಲ ಮುಂದಾಕತೆ ಇಲ್ಲ, ಈಗ ಈಗ ಮಾಡಿದ ಹತ್ತತೆ ಇಲ್ಲ ಅಂತಿಲ್ಲ ಅಲ್ಲಿ. ಅಲ್ಲಲ್ಲಿ ನಾವು ಹಿಂದೆ ಆಕಿಗೆ ಮಾಡಿಸಿಟ್ಟಿದ್ವು ಅದು ಅಣ್ಣ ಗೊತ್ತಿಲ್ಲ, ಮತ್ತೆ ಅತ್ತಿಗೆಲ್ಲ ಗೊತ್ತಾತಂದ್ರೆ ಇವ್ರು ನಾಳೆ ನನಗೂ ಮಾಡ್ಸಾರಂತ ಅನ್ಕೊಳ್ಳಲ್ಲ. ಅಡ್ಬಿಟ್ಟಿ ಇವ್ರ ಅಡ್ಬಿಟ್ಟಿ ಬಾಯಿಗೆ ಏನಾರು ತುರ್ಕೊಂಡು ಸುಮ್ಮನೆ ಕುಂದ್ರಕ್ಕಾಗಲ್ಲ ನಿನಗೆ, ಏನೋ ಒಂದು ಬಂದ್ಬಿಡ್ತಾಳ ಅಡ್ಡ. ಅಯ್ಯ ಅಕ್ಕ ನಾನೇನು ಗೊತ್ತಾ, ಮತ್ತಾಗಲ್ಲೆಲ್ಲ ಹೋಗಿದ್ದೆಲ್ಲ ಮಾಡ್ಸಾಕ, ಮತ್ತೆಲ್ಲ ನಿನ್ ಗೊತ್ತಿರುತ್ತಂತ ಅನ್ಕೊಂಡವ. ಹೋಲ್ ಬಿಡು, ಅತ್ತಿಗೆ ಅದೇನು ಅರ್ಥನ ಆಗಲಿಲ್ಲ, ಮೊದಲು ಆಕಿಗೆ ಏನಾರ ಆಗಲಿ ಅಂತ ಕಾಯಕತ್ತ, ನಿಂದೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಹೋಲ್ ಬಿಡು. ಏ ಅಕ್ಕ ನೀನು ಈ ಸಲ ಜಿಗ್ಗೆಷ್ಟು ಹಾಕಿ ಒಟ್ಟು ಹೆಂಗಾರ ಮಾಡ, ನಾಳೆ ತೊಟ್ಟು ಜಾಸ್ತಿನ ಹಾಕೊಟ್ಟು. ಅಲ್ಲ ಇವರು ದಿನ ಗುಡಿಗೆ ಪ್ರಸಾದ ಎಡೆ ಮಾಡ್ಕೊಂಡ್ ಬರ್ತೀನಿ ಅಂತಾರ, ಎಲ್ಲರಿಗೂ ಕೊಡ್ತೀನಿ ಅಂತಾರ, ಆದ್ರೆ ನನಗೆ ಕೊಟ್ಟಾಗ ಅದ್ರೊಳಗೆ ಏನೋ ಒಂಥರ ಮಣ್ಣು ಮಣ್ಣು ಬರುತ್ತಾ, ತಿನ್ನಕ್ಕಾಗಲ್ಲ ಅಷ್ಟು ಬಾಯಾಗಿಟ್ರೆ ಬರೀ ಮಣ್ಣು ಮಣ್ಣು ಬರಕತ್ತೈತಿ. ಅಂದ್ರೆ ನಾನೇ ಪುಳಿಯೋಗರೆ ಮುಂಜಾನೆ ಮಾಡಿಕೊಟ್ಟಿರ್ತೀನಿ, ಬಿಸಿ ಒಂದು ಜಳಕ ಮಾಡಿ ಮಡಿಯಲ್ಲೇ ಬಿಸಿ ಬಿಸಿ ಇದು ಮಾಡಿ ಎಡಿಗೆ ಅಂತ ಕೊಟ್ಟಿರ್ತೀನಿ. ಅವಾಗಿಲ್ಲದ ಮಣ್ಣು ಎಡೆ ಮಾಡ್ಕೊಂಡ ಮೇಲೆ ಯಾಕೆ ಬರುತ್ತದು? ಅಲ್ಲ ದೇವಿ ಪ್ರಸಾದದೊಳಗೆ ಮಣ್ಣು ಹೆಂಗೆ ಬರಕ್ಕೆ ಸಾಧ್ಯ? ನಾನು ಅನ್ಕೊಂಡೆ ಏನಾರ ಅಲ್ಲಿ ಕೆಳಗೆ ಈಗ ಇಲ್ಲಿಂದ ಒಯ್ದಿರ್ತಾರಲ್ಲ, ಕೆಳಗೆ ಇಟ್ಟಿರ್ತಾರ, ಅಲ್ಲಿ ಧೂಳು ಪಾಳು ಅಥವಾ ಏನೋ ಒಂದು ಮಣ್ಣು ಹಾರು ಬಂದು ಬಿದ್ದಿರ್ತೈತಿ ಅಂತ ನಾನು ಅನ್ಕೊಂಡು ಆಮೇಲೆ ಅದಕ್ಕೆ ಟಿಫನ್ ಬಾಕ್ಸ್ ಕಟ್ಟಿ ಕಳಿಸಿದೆ. ಅದಾದ್ರೆ ಮಣ್ಣು ಪಣ್ಣು ಬೀಳಂಗಿಲ್ಲ ಅಂತೇಳಿ. ಅದ್ರೊಳಗೂ ಮಣ್ಣು ಬರಕತ್ತೈತೆ, ಅದು ಹೆಂಗೆ ಸಾಧ್ಯ? ಪ್ರಸಾದ ಈಗ ಇಷ್ಟಕ್ಕೊಂದ ಮಣ್ಣು ಹೆಂಗೆ ಬರಕ್ಕೆ ಸಾಧ್ಯ? ಏನಪ್ಪ ಎಲ್ಲ ದೇವಿ ಬಿಟ್ಟಿದೆ, ಏನೋ ತಿಳಿವಲ್ತು, ಏನಿರ್ಬೇಕು? ಮೇಲತ್ತು ಅಷ್ಟು ನನಗೆ ಫೋರ್ಸ್ ಮಾಡಿ ತಿನ್ನಿಸ್ತಾರೆ ಪ್ರಸಾದನ. ಮುದ್ದಾಮ್ ಕಾಳಜಿ ಮಾಡಿ ನಿಂತ್ಕೊಂಡು ತಿನ್ನು ತಿನ್ನು ಅಂತ ಆ ಥರ ಒಂಥರ ಒತ್ತಾಯ ಮಾಡಿ ಆಮೇಲೆ ತಿಂತೀನಿ ಅಂದ್ರೂ ಬಿಡಂಗಿಲ್ಲ. ಪ್ರಸಾದನ ಬಿಡು, ಯಾವಾಗಾದ್ರೂ ತಿಂದ್ರು ನಡೀತೈತಿ ಅಂತಾನೂ ಬಿಡಂಗಿಲ್ಲ. ಒಟ್ಟು ನಂಗೆ ತಿನ್ನೋವರೆಗೂ ಬಿಡೋದೇ ಇಲ್ಲ. ಏನಿರ್ಬೋದು? ಸರಿ, ಒಂಚೂರು ಸ್ನೇಹನ ವಿಚಾರ ಮಾಡ್ತೀನಿ, ಆಕಿ ಮುಂದಾರ ಹೇಳ್ಕೊತೀನಿ ಹಿಂಗೆ ಹಿಂಗೆ ಆಕತೈತಿ ಅಂತ. ನೋಡೋಣ ಆಕಿ ಬಾಯಲ್ಲಿ ಏನು ಬರುತ್ತಾ ಅಂತ. ಸ್ನೇಹ, ಸ್ನೇಹ. ಹ್ಞೂ, ಏನು ರಾಣಿ ಕೆಲಸ ಆತ? ಯಾಕೆ ಕರ್ಗಲ್ಲನ್ನ? ಏ, ನೀನು ಕರೆದಿನಂದ್ರೆ ನನಗೆ ಹೇಳಕ ಮನ್ಸಿಲ್ಲ, ಆದರೂ ಸಮಾಧಾನ ಆಗೋಲ್ತು. ಅದು ಹೇಳಿದ ಕರೆವೋ ಸುಳ್ಳು ಗೊತ್ತಾಗೋಲ್ತು, ಹೇಳೋದು ತಪ್ಪೋ ಸರಿನೋ ಗೊತ್ತಿಲ್ಲ. ಆದ್ರೆ ನಿನ್ನೊಬ್ಬಕಿಲಿಂದ ನನಗೇನೋ ಒಂದು ಸಹಾಯ ಆಗತ್ತೆ ಅನ್ಸುತ್ತೆ, ಅದಕ್ಕೆ ಕೇಳಕತ್ತೀನಿ. ಮತ್ತು ನೀ ಏನು ತಪ್ಪು ತಿಳ್ಕೊಬೇಡ, ಬರೀ ಈಕಿದಿದೆ ರಗಳೆ ಆತು, ಈಕಿದಿದೆ ಕೇಳೋದಾತು ಅಂತ ನೀನೇನು ಬೇಸರ ಮಾಡ್ಕೊಳ್ಳಲ್ಲ ಅಂದ್ರೆ ಅಷ್ಟೇ ಕೇಳ್ತೀನಿ ನೋಡಿಲ್ಲ ಅಂದ್ರೆ ನೀನು ಬೇಜಾರು ಮಾಡ್ಕೋಬಾರ್ದ ಮತ್ತೆ. ಅಯ್ಯ, ನನಗೆ ನೀನು, ನಿನಗೆ ನಾನು, ಇಲ್ಲಿ ಇಬ್ರು ನಮ್ಮಿಬ್ರು ಗೆಳತರ ಅಂದಮೇಲೆ ನಿಂದೇನೋ ಕಷ್ಟ ದುಃಖ ಏನಿದ್ರು ನಾನು ನಿನ್ನ ಮುಂದೆ ಹೇಳ್ಕೊಂತೀನಿ, ನೀನು ನನ್ನ ಮುಂದೆ ಹೇಳ್ಕೊಂತಿದ್ದಿ. ಇನ್ನು ಯಾರದಾರ ನಮಗಿಲ್ಲಿ? ಏನೋ ಚಿಂತೆ ಮಾಡಬೇಡ. ಏನಾಗೈತಿ ಈಗ, ಏನಾಯ್ತು ಹೇಳು. ಇವ ಅದೇನಂದ್ರ ನಮ್ಮ ಮನ್ಯಾಗ ಈಗ ನಮ್ಮ ಎರಡನೇ ನಾದ್ನಿ ಅದಾಳಲ್ಲ, ಆಕೆಗೆ ಏನು ಮೂಡ್ ಬಂದ್ಬಿಟ್ಟೈತೆ ಏನ, ದೇವಿ ಗುಡಿಗೆ ಹೋಗ್ತೀನಿ ದೇವಿ ಗುಡಿಗೆ ಹೋಗ್ತೀನಿ ಅಂತಾರೆ. ಆಮೇಲೆ ನೀನು ಭಾಳ ದೇವಿ ಭಕ್ತಿ ಇದೆಯಲ್ಲ, ಅದಕ್ಕೆ ನೀನು ಪುಳಿಯೋಗರೆ ಪ್ರಸಾದ ಮಾಡಿಕೊಡು, ಎಡಿ ಮಾಡ್ಕೊಂಡ್ ಬರ್ತೀನಿ ಅಂದರು. ನಾನು ಮತ್ತೆ ದೇವ್ರ ವಿಚಾರಕ್ಕೆ ನಾನು ಮೊದಲೇ ಗೊತ್ತಲ್ಲ ಎಷ್ಟು ಇದು ಅಂತ ಮಾಡಿ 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 ಕೊಡ್ತೀನಿ. ಆಮೇಲೆ ಎದಕ್ಕೆ ಇಷ್ಟು ದೇವ್ರು ನಡ್ಕೋತಂದ್ರೆ ಮನೆಯೊಳಗೆ ಯಾಕೋ ಮನಃಶಾಂತಿ ಇಲ್ಲ ಯಾರಿಗೂ, ಅದ್ರ ಸಲುವಾಗಿ ನಡ್ಕೊಳಕತ್ತೀನಿ ಅಂತಾರೆ. ಎಲ್ಲರಿಗೂ ಪ್ರಸಾದ ತಂದು ಕೊಡ್ತೀನಿ ಅಂತಾರೆ, ನನಗೆ ಮಾತ್ರ ಒಂದಿಷ್ಟು ಕೊಡ್ತಾರೆ. ಆದ್ರೆ ಅದ್ರೊಳಗೆ ಬರೀ ಮಣ್ಣ ಇರುತ್ತ, ತಿನ್ನಕ್ಕಾಗಂಗಿಲ್ಲ. ಅಲ್ಲ, ನಾನೇ ಮಾಡ್ಕೊಟ್ಟಿರ್ತೀನಿ ಬೆಳಗ್ಗೆ ಚಲೋ ಹೊತ್ನಾಗೆ ಜಳಕ ಮಾಡಿ ಮಡಿಲಿಂದ ದೇವಿಗೆ ಅಂತ ಪ್ರಸಾದ ಮಾಡಿರ್ತೀನಿ, ಅವಾಗ ಇರಂಗಿಲ್ಲ ಅದು ಮಣ್ಣು. ಅವ್ರು ವಾಪಸ್ ತೊಗೊಂಬಂದು ಕೊಟ್ಟಾಗ ಮಣ್ಣು ಇರುತ್ತೆ. ಯಪ್ಪ, ತಿನ್ನಕ್ಕಾಗಂಗಿಲ್ಲ, ಆ ಬರ್ತಿ ಮಣ್ಣು ಇರುತ್ತೆ. ಅದು ನನಗೆ ಏನು ಮಾಡ್ಲಿ ಅಂತಾನೆ ತಿಳಿವಲ್ತು. ಪ್ರಸಾದ ನನಗಂತೂ ಚೆಲ್ಲಕ್ ಮನ್ಸು ಬರಲ್ಲ, ಬಿಡಕ್ಕೂ ಮನ್ಸು ಬರವಲ್ತು, ಆದ್ರೆ ತಿನ್ನಕ್ಕಾಗಲ್ಲ. ಈ ಹೇಳಕ್ ಹೆಂಗ್ ಹೇಳ್ಬೇಕು? ಅವರು ಏನಾರ ಹೇಳಿದ್ರೆ, ಅಯ್ಯ ನೀನೇ ಮಾಡ್ಕೊಟ್ಟಿದ್ದಿ ಪ್ರಸಾದನ, ಈಗ ಕಲ್ಲು ಮಳ್ಳು ಐತೆ ಅಂತ ಏನಂತ ನನಗೆ ವಾದಿಸಿದ್ರೆ, ಅಲ್ಲ ನನಗೆ ಮ್ಯಾಗ ಸುಮ್ಮನೆ ಇದು ಮಾಡ್ತಾರೆ, ಕರೆ ನಾನೇ ಮಾಡ್ಕೊಟ್ಟಿರ್ತೀನಿ, ನನಗೇನು ತಿಳಿಯವಲ್ತು, ನಾ ಏನು ಮಾಡಲಿ? ಹೌದಾ? ಹಂಗಾದ್ರೆ ಪಕ್ಕ ಇದೇನ ಮಾಡಿಸಿ ನಿನಗೆ ಪ್ರಸಾದ ಹೆಸರದೊಳಗೆ ಕೊಡಕತ್ತಾರ ಅನ್ಸತ್ ನೋಡು. ಅದು ಪ್ರಸಾದ ಅಲ್ಲಿಂದ ಬರೋ ಮುಂದೆ ಪ್ರಸಾದನ ಆಗಿರ್ತೈತಿ, ಅದು ನಿನ್ನ ಕೈಯಾಗ ಬರೋ ಹೊತ್ತಿಗೆ ನಿನಗೆ ಮಾತ್ರ ಅದ್ರೊಳಗೆ ಏನೋ ಹಾಕಿ ಕೊಡಕತ್ತಾರ ಅನ್ಸುತ್ತ. ಯಾವುದಕ್ಕೂ ನೀನು ಹುಷಾರಾಗಿರೋದು ಬೇಸಿ, ತಿನ್ನಕ್ಕೆ ಹೋಗ್ಬೇಡ ಸುಮ್ಮನೆ ನೀನು. ಹಂಗಂತೀಯ? ಆದ್ರೆ ಪ್ರಸಾದನ ನನಗೆ ತಿರಸ್ಕಾರ ಮಾಡುವಷ್ಟು ಮನಸ್ಸಿಲ್ಲ. ನನಗೆ ದೇವಿ ಪ್ರಸಾದ ಅಂದ್ರೆ ಪಂಚಪ್ರಾಣ. ದೇವಿ ಪೂಜೆ ಭಕ್ತಿ ಪೂಜೆ ಏನಿದ್ರು ನನಗೆ ಪಂಚಪ್ರಾಣ. ಅಂತಂದ್ರಾಗ ನನಗೆ ದೇವಿ ಪ್ರಸಾದ ಕೈಯಾಗ ಬಂದಾಗ ತಿನ್ಲಾರ್ದಂಗಿರಂದ್ರೆ ಅದು ಹೆಂಗೆ ಸಾಧ್ಯ? ನನಗದು ಸಾಧ್ಯನೇ ಇಲ್ಲ ಅನ್ಸತ್ತ. ನನಗೆ ದೇವಿ ಪ್ರಸಾದ ತಿರಸ್ಕಾರ ಮಾಡಿ ಯಾವ ಪಾಪಕ್ಕೆ ಹೋಗ್ಲಿ ನಾನು?
ಹ್ಞೂ ನನಗೆ ಏನು ಮಾಡಲಿ ಅಂತ ತಿಳಿವಲ್ತು. ನೋಡು, ವಿಚಾರ ಮಾಡು. ನನಗೆ ಹಂಗೆ ಅನ್ಸೈತಿ, ಆದ್ರೆ ಇದ್ರೂ ಇರ್ಬೋದು, ಇರ್ಲಿಕ್ರಿ ಇಲ್ಲ. ನೀ ಹೇಳ್ದಂಗೆ ಮತ್ತೆ ಇರ್ಲಿಲ್ಲ ಅಂದ್ರೆ ದೇವ ಪ್ರಸಾದ ತಿರಸ್ಕಾರ ಮಾಡ್ದಂಗೆ ಆಗತ್ತೆ. ನೋಡು, ನಿನ್ನ ಮನ್ಸಿಗೆ ಹೆಂಗೆ ಅನ್ಸತ್ತೆ ವಿಚಾರ ಮಾಡು. ಒಂದ್ಸಲ ನಾ ಹೇಳಿದ್ರ ಕಡೆನೂ ತಲೆಗಿಟ್ಕೋ, ಆಯ್ತಾ? ನಾ ಒಂಚೂರು ಬರ್ತೀನಿ, ಇವ್ರು ಊಟ ಮಾಡಕತ್ತಿದ್ರು, ನೀ ಕರೆದಲ್ಲ ಹಂಗೆ ಎರಡು ನಿಮಿಷ ತಡ್ರಿ ಬರ್ತೀನಿ ಅಂತ ಹೇಳಿ ಬಂದೆ. ಬರ್ಲಾ? ಹೌದಾ? ಅಯ್ಯ, ಮೊದಲೇ ಹೇಳ್ಬೇಕಿಲ್ಲ, ನಾನಂತೂ ಆಮೇಲೆ ಮಾತಾಡ್ತಿದ್ದೆ. ಹೋಗು, ಮತ್ತೇನು ತಪ್ಪು ತಿಳ್ಕೊಂಡ್ರೆ ಏನು ಅಣ್ಣಾರು, ಹೋಗು. ರಾಣಿ, ರಾಣಿ, ಹಿಡಿಯವ, ಪ್ರಸಾದ ತೊಗೊಂಬಂದಿನಿ ನೋಡು, ಎಲ್ಲರಿಗೂ ಕೊಟ್ಟಾತ. ತೋ, ಈ ಬಟ್ಲದಂದು ತಿಂದು ಬಟ್ಲ ತೊಗೊಂಡಿಡವ. ಹ್ಞೂ ಸರಿ ತಗೊಂತೀನಿ, ಆಮೇಲೆ ತಿಂತೀನಿ. ಹಾಂ, ಒಟ್ಟ ಹಂಗೆ ಆಮೇಲೆ ತಿಂತೀನಿ ಹಿಂಗೆ ಅನ್ಬೇಡ. ಪ್ರಸಾದ ಕೈ ಕೊಟ್ಟ ತಕ್ಷಣ ಬಾಯಿ ಹಾಕೋಬೇಕವ. ಆ ಪ್ರಸಾದನ ಭಾಳೊತ್ತು ಕಾಯಿಸ್ಬಾರ್ದು. ದೇವ್ರ ಪ್ರಸಾದ ಕಾಯಿಸಿದ್ರೆ ದೇವ್ರಿಗೆ ಸಿಟ್ಟು ಬರುತ್ತೆ. ತಗೋ ತಿನ್ನು. ಈಕೆಯೇ ನಾ ಜಾಸ್ತಿ ಹೊತ್ತಿಲ್ಲೇ ನಿಂತು ಏನಾರ ಪರೀಕ್ಷೆ ಮಾಡಕತ್ರ ಸುಮ್ಮನೆ ಅನುಮಾನ ಬಂದರೂ ಬರ್ಬೋದು. ಸುಮ್ಮನೆ ಹಿಂದೆ ದೂರ ನಿಂತ್ಕೊಂಡು ನೋಡ್ತೀನಿ ತಿಂತಾಳೆ ಇಲ್ಲ ಅಂತ. ಯಾಕೆ ಬೇಕು, ದಿನ ಮುಂದಿನ ತಿಂದ್ರಿಸಿದ್ರೆ ಅನುಮಾನ ಬರುತ್ತೆ. ಸ್ವಲ್ಪ ದೂರ ನಿಂದ್ರ ತಿನ್ನು, ತಡಿ ತಡಿ, ತಿನ್ನೋದು ಪಕ್ಕ ಅಂತ ಗೊತ್ತಾದ್ರೆ ಸಾಕು. ಸರಿ ತಗೋರವ, ನೀ ತಿನ್ನು ಕುತ್ಕೊಂಡು, ನಾ ಒಂಚೂರು ಇಲ್ಲಿ ಒಳಗೆ ಕೆಲಸ ಐತೆ, ಹೋಗಿ ಬರ್ತೀನಿ. ಅಲ್ಲ, ಇವ್ರು ಯಾಕಿಷ್ಟು ನನಗೆ ಬಲವಂತದಿಂತ ಪ್ರಸಾದ ತಿನ್ಸಾತಾರ ಅದು ನನಗೆ ತಿಳಿವಲ್ತು. ಹ್ಞೂ ಏನಾಗಿರ್ಲಿ ಬಿಡು. ಅಮ್ಮ ತಾಯಿ ಚಾಮುಂಡೇಶ್ವರಿ, ನಿನ್ನ ಹೆಸರು ಹೇಳಿ ನನ್ನಂತಲೇ ಪ್ರಸಾದ ಮಾಡಿಸ್ಕೊಂಡು ಇವ್ರು ಒಯ್ತಾರ. ನನಗೆ ನಿನಗೆ ಪ್ರಸಾದ ನನ್ನ ಕೈಲೇ ಮಾಡಿ ನಿನಗೆ ಕೊಡಕತ್ತೀನಲ್ಲ ಅನ್ನೋ ಖುಷಿ ಮಡಿಲಿಂದ ಮನಸಾರೆ ತೃಪ್ತಿಲಿಂತ ನಾನು ನಿನಗೆ ಪ್ರಸಾದ ಮಾಡಿ ಇಲ್ಲಿಂದ ಕಳ್ಸಿರ್ತೀನಿ ತಾಯಿ. ನಾನು ನಿನ್ನಂತಲ್ಲಿ ಕಳ್ಸೋ ಮುಂದೆ ಇದು ಪ್ರಸಾದ ನಿನಗಾಗಿ ಅಂತ ಕಳ್ಸಿರ್ತೀನಿ. ಅಲ್ಲಿಂದ ನಿನ್ನ ಪ್ರಸಾದ ನೈವೇದ್ಯವಾಗಿ ನಿನಗೆ ಸಮರ್ಪಿತವಾಗಿ ನನ್ನ ಹತ್ರ ಬಂದೈತಿ ಅಂತ ತಿಳ್ಕೊತೀನಿ. ಈಗ ನನ್ನ ಕೈಯಾಗ ಏನು ಬರುತ್ತಲ್ಲ, ಇದು ನಿನ್ನ ಪ್ರಸಾದ ತಾಯಿ, ನಿನ್ನ ಪ್ರಸಾದ. ನನಗೆ ಯಾಕೋ ಇದು ಅನುಮಾನ ಬರತೈತೆ ತಾಯಿ. ಅಲ್ಲಿಂದ ನಿನ್ನ ಪ್ರಸಾದ ಬಂದಿರ್ತೈತಿ, ಆದ್ರೆ ನಡಕ್ ದಾರಿ ಒಳಗೆ ಇದ್ರ ಏನೋ ಮಿಕ್ಸ್ ಆಕತೈತಿ ಅಂತ ಅನ್ಸಾಕತೈತಿ. ತಾಯಿ ಚಾಮುಂಡೇಶ್ವರಿ, ನಾನು ನಿನ್ನ ಅಂತಲ್ಲಿ ಪಡ್ಕೊಳ್ಳೋದು ಇಷ್ಟವ. ನಾನು ನಿನಗೆ ಪ್ರಸಾದ ಅಂತ ದೇವ್ರು ರೆಡಿ ಮಾಡಿ ಕೊಟ್ಟೀನಿ, ಅದು ನನ್ನ ಹೊಟ್ಟೆಗೆ ನಿನ್ನ ಪ್ರಸಾದ ಮಾತ್ರ ಹೋಗ್ಲಮ್ಮ. ಉಳ್ಕೋದು ಇದ್ರೊಳಗೆ ಏನಾದರೂ ಯಾರಾದರೂ ಏನೋ ಇದ್ರೊಳಗೆ ಕಲಸಿದ್ರೆ ಮಿಕ್ಸ್ ಮಾಡಿದ್ರೆ ಅದು ಅವ್ರ ಹೊಟ್ಟಿಗೆ ಸೇರಲಿ, ನನ್ನ ಹೊಟ್ಟೆಗೆ ಬರೀ ನಿನ್ನ ಪ್ರಸಾದ ಮಾತ್ರ ಸೇರ್ಲವ. ನಾನು ನಿಜವಾಗೂ ನಿನ್ನ ಮೇಲೆ ಭಕ್ತಿ ಇರೋದಕ್ಕೆ ಕರೆ ಆತಂದ್ರೆ ನೀ ನನ್ನ ರಕ್ಷಣೆ ಮಾಡ್ತಾಯಿ, ನನ್ನ ರಕ್ಷಣೆ ಮಾಡು. ನನ್ಗೆ ನಿನ್ನ ಪ್ರಸಾದ ತಿರಸ್ಕಾರ ಮಾಡೋಕೆ ನನಗೆ ಇಚ್ಛೆ ಇಲ್ಲ. ಇದ್ರೊಳಗೆ ಏನೋ ಕೂಡ್ಸ್ಯಾರ ಅನ್ನೋದು ನನಗೆ ದೃಢವಾದ ನಂಬಿಕೆ ಐತಿ. ಆದರೂ ನಾನು ನಿನ್ನ ಪ್ರಸಾದ ತಿಂತೀನಿ, ಯಾಕಂದ್ರೆ ನನಗೆ ನನ್ನ ನಂಬಿಕೆ ಸುಳ್ಳಾಗಲ್ಲ. ನನಗೆ ನಂಗೆ ಬರೀ ನಿನ್ನ ಪ್ರಸಾದ ಮಾತ್ರ ನನ್ನ ಹೊಟ್ಟೆಗೆ ಹೋಗಲಿ. ಇದ್ರೊಳಗಿರೋದೆಲ್ಲ ಈ ಹಿಂದೆ ನಾ ಎಷ್ಟು ತಿಂದಿನೋ ಈಗ ಏನು ತಿನ್ನಕತ್ತೀನಿ ಅದ್ರೊಳಗೆ ಏನಿತ್ತು ಗೊತ್ತಿಲ್ಲ, ಅದೆಲ್ಲ ಯಾರು ನನಗೆ ತಂದು ಕೊಟ್ರಲ್ಲ ಅವ್ರಿಗೆ ಹೋಗಲಿ ತಾಯಿ. ನಿನ್ನ ಪ್ರಸಾದ ನಾ ತಿಂತೀನಮ್ಮ, ಅದು ನಿನಗೆ ಬಿಟ್ಟಿದ್ದು ಮುಂದಿಂದು. ಹ್ಞೂ ಅಂತೂ ಪ್ರಸಾದ ತಿಂದೆ. ಎಲ್ಲ ದೇವಿ ಇಚ್ಛೆ ಹೆಂಗೈತೆ ಹಂಗಾಗಲಿ. ಹುಡುಗರ ಸೌಂಡ್ ಕೇಳ್ತಲ್ಲ, ಅಳಕತೈತೆ ಏನೋ ಪಾಪ ಎತ್ತನ್ಸುತ್ತೆ, ತಡಿ ನೋಡ್ತೀನಿ. ಹ್ಞೂ ಮಕ್ಕೊಂಡೈತೆ ಹುಡುಗ, ನನಗೆ ಸುಮ್ಮನೆ ಹತ್ತರ್ಗತೆ ಕೇಳ್ತ ನಾವು.
ಅಯ್ಯೋ ನನ್ನ ಮಗ, ಅಯ್ಯೋ.
ಹಾ, ಇದು ಆಂಟಿ ಅಳಕತ್ತಿದ್ದಾನೆ ಅಲ್ಲ ಅಲ್ಲ ಯಾಕೆ ಅಳಕತ್ರ ಇದಕ್ಕಿದ್ದಂಗ? ಇನ್ನ ಈಗ ನನ್ನ ಕೈಯಾಗ ಪ್ರಸಾದ ಕೊಟ್ಟು ಹೋದ್ರಪ್ಪ. ಈಗ ಯಾಕೆ ಒಮ್ಮಿಂದ ಮಕ್ಳಿಗೆ ಅದು ಬಾಯಿ ಬಡ್ಕೊಂಡು ಹೊಯ್ಕೊಂತ ಹತ್ಕೊಳಕತ್ತಾರಲ್ಲ, ಅಂಥದ್ದೇನಾತು ಇವರಿಗೆ? ತಡಿ, ಮೊದಲು ಹೊರಗೆ ನೋಡ್ತೀನಿ. ಹೆಂಗು ಹುಡುಗ ಮಕ್ಕೊಂಡತಿ, ಯಾಕೆ ಅಳಕತ್ತಿದ್ದಾರೆ? ಕಮಲಿ ಅಕ್ಕ, ಎದಕ್ಕ ಆಂಟಿ ಅಷ್ಟ ಹೊಯ್ಕೊಂಡು ಮಗ ಮಗ ಅಂತ ಅಳಕತ್ತಾರ? ನನಗೂ ಗೊತ್ತಿಲ್ಲ. ಕೊನೆಗಿದ್ದೆ ಒಮ್ಮಿಂದ ಮಕ್ಳಿಗೆ ದನಿ ಕೇಳ್ತಿಲ್ಲ, ಅದಕ್ಕೆ ಅಡಬರ್ಸಿ ಓಡ್ ಬಂದೆ. ನಿನಗೂ ಗೊತ್ತಿಲ್ಲ? ನಾ ನಿನಗೆ ಗೊತ್ತಂತ ನಾನು ನಿನ್ ಕೇಳಕತ್ತಿದ್ದೆ. ಯಾಕ ಏನ ಗೊತ್ತಾಗಲ್ತು. ಬಾ ಹೋಗ್ ನೋಡಂ ಬಾ. ಹ್ಞೂ ನಡಿ, ಹೋಗ ನಡಿ. ರಾಣಿ, ಕಮಲಿ, ಈ ಯಾಕ ಈಕೆ ಅಳಕತ್ತಾಳಲ್ಲ, ಎದಕ್ಕ ಏನಾತ? ಏ ಅಲ್ಲ, ಏನ್ ಒಮ್ಮಿಂದ ಮಕ್ಳಿಗೆ ಹಂಗ ಹೊಯ್ಕೋತೈತಲ್ಲ? ಅಲ್ಲ, ಏನ್ ಆಗೈತೆ ಅನ್ಪಿಡಗ ಮೆಲಕ್ಕಿರಂಗಿಲ್ಲ ನಾವು ಸುಮ್ ಸುಮ್ ಹಂಗ ನನ್ ನೋಡು ಮಕ್ಕೊಂಡಿದ್ದೆ, ಒಮ್ಮಕ್ಳು ಬಡದೆ ಬಿಸ್ದಂಗ ಆತ. ಎದಕ್ಕಂತ ಎದಕ್ ಹೊಯ್ಕೊಳಕತ್ತಾಳ ಆಕಿ? ಅಜ್ಜಿ ಸುಳ್ಳಲ್ಲ, ಕರೆ ಒಂದ್ರ ಬಹಳ ಜೋರ್ ಅಳಕತ್ತಾರ, ಎದಕ್ಕ ಏನ? ಆಮೇಲೆ ಎಲ್ಲರೂ ಅಳ ದನಿ ಕೇಳ್ದಂಗ ಆಗತೈತಿ. ಬರ್ರಿ ಅಜ್ಜಿ, ನೋಡಂ ಬರ್ರಿ. ಹೌದಾ? ಏ ನಡ್ರಿ ನೋಡೋಣ ನಡ್ರಿ.
ಅಯ್ಯೋ ಮಗನೇ, ಅಯ್ಯೋ ಯಪ್ಪ ಮಗನೇ, ನಿಮ್ಮಪ್ಪ ಬಂದು ಕೇಳಿ ಏನಂತ ಹೇಳಿ. ಮಗನೇ, ಮಗನೇ ಎದ್ದೇಳಯ್ಯಪ್ಪ, ಯಪ್ಪ ಮಗ ಎದ್ದೇಳೋ, ಏನಾತ ನಿನಗೆ? ಅಯ್ಯೋ ದೇವ್ರೇ.